ಒಂದೆ ನನ್ನ ತಲೆ ನೋಡಬೇಡ್ರಿ, ಯಾಕಂದ್ರೆ ತಲೆ ಕೂದಲಿಲ್ಲ. ಎಂಟಾತ, ಎಂಟು ಗಂಟೆ ಆತು. ಈಗ ಇಲ್ಲಿಂತ್ರ ಮನೆಗೆ ಹಿಂಗೆ ತೆಳಗ್ ಗುಂಡಿನಾಗ ಇಳಿಸ್ಬಿಟ್ಟಿದ್ರ ಗಾಡಿ. ಏ ಬಿದ್ರು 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 ಬಿದ್ರು. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವೀಡಿಯೋಗೆ. ಏನಪ್ಪ ಇವತ್ತಂದ್ರೆ ಹಂಗೆ ಮಂಗ್ಳೂರ್ನಾಗಿರೋ ಒಂದು ಲೋಕಲ್ ಬೀಚಿಗೆ ಹೋಗ್ತೀವಿ. ಅದು ಹೊರಗಡೆಲಿಂತ್ರ ಬಂದವ್ರಿಗೆ ಯಾರಿಗೂ ಗೊತ್ತಿರಂಗಿಲ್ಲ ಅದು ಬೀಚ್. ಮಸ್ತ್ ಐತೆ ಬೀಚ್, ಬರ್ರಿ ಅಲ್ಲಿಗೆ ಹೋಗೋನು. ಹಂಗೆ ಸ್ವಲ್ಪ ಮೂಡ್ ಆಫ್ ಆಗೈತಿ, ಅಲ್ಲಿ ಹೋಗಿ ಚಿಲ್ ಮಾಡಿ ನನ್ನ ಫ್ರೆಂಡ್ ಒಟ್ಟಿಗೆ ಹೋಗಿ ಬರೋಣಂತ. ನನ್ನ ಫ್ರೆಂಡ್ ಅಲ್ಲಿ ಮುಂದೆ ಸಿಗ್ತಾನೆ, ಬರ್ರಿ ಹೋಗೋಣ ಇಲ್ಲಿಂತ್ರ. ನಮ್ಮಿದು ಮನೆ ದಾರಿ. ಆ ಬೀಚಿನ ಹೆಸರು ಬಂದುಬಿಟ್ಟು ಸುರತ್ಕಲ್ ಬೀಚ್ ಅಂಥೇಳಿ. ಅಲ್ಲಿ ಲೈಟ್ ಹೌಸ್ ಎಲ್ಲ ಮಸ್ತ್ ಐತಿ, ಗಿಚ್ಚ ಐತಿ ಪ್ಲೇಸ್, ಕಲ್ಲು ಬಂಡೆ ಎಲ್ಲ ಅದಾವು. ನಿಮಗೆ ಮುಂದೆ ವೀಡಿಯೋನಾಗ ತೋರಿಸ್ತೀನಿ, ಬರ್ರಿ ಆರಾಮ್ಸೆ. ನನ್ನ ಫ್ರೆಂಡಿಗೆ ಮೊದ್ಲು ಸಿಗುನ್ ಹೋಗಿ. ಇಲ್ಲೇ ಬಾಜು ಬಂದ ನೋಡ್ರಿ ನಮ್ಮ ದೋಸ್ತ ಹಂಗ. ಯಾ ಬಂದ ಬೆಟ್ಟ ಬರ್ರಿ ಇಲ್ಲಿಂತ್ರ ಅವ್ನಿಗೆ ಕರ್ಕೊಂಡು ಕೇಸ್ ಬೀಚಿಗೆ ಹೋಗೋನು. ಬೀಚಿಗೆ ಹೋಗಿ ಕೇಸ್ ಅಲ್ಲಿ ಏನೈತೆ ಅಂತೇಳಿ ಎಲ್ಲ ನಿಮಗೆ ತೋರಿಸ್ತೀನಿ, ಗಿಚ್ಚಾಗಿ ಹೋಗೋನು ಬರ್ರಿ ಗಾಯ್ಸ್. ಬೀಚಿಗೆ ಬಂದ್ರಂತ್ರ ಮುಟ್ಟಾತ್ ನೋಡ್ರಿ ಆಜು ಬಾಜು ಹೆಂಗೈತೆ ಅಂತೇಳಿ. ಈ ಕಡೆ ನೋಡ್ರಿ ಲೆಫ್ಟ್ ಸೈಡ್ ಹೆಂಗೈತೆ ಅಂತೇಳಿ, ಸೈಡ್ ಬೀಚ್ ಕಾಣತೈತೆ. ಹಂಗೆ ಕಲ್ಲಿಟ್ಟಾರ ಹೊಸ, ಅವು ಯಾವುದೇ ಕಲ್ಲು ಅಂತಾರಲ್ಲ, ಅವು ಯಾವುದೇ ಕಲ್ಲು ಇಟ್ಟಾರ. ಮಸ್ತ್ ನಂಗೆ ಗಿಚ್ಚಾಗಿ ಹೋಗತ್ತೀನಿ ಬೀಚಿನ ಹತ್ರ ಹತ್ರ. ಯಾವುದೋ ಮರ ಅದಕ್ಕೆ ರಡ್ಡು ಬಂತಲ್ಲ, ಏನು ಮಾಡೋಕ್ಕಾಗಂಗಿಲ್ಲ ಗಾಯ್ಸ್, ಬರ್ತಿರ್ತಾವೆ ಹೋಗ್ತಿರ್ಬೇಕು ಹಂಗೆ, ಎಲ್ಲರನ್ನೂ ತಳ್ಕೊಂತ ಮುಂದೆ ನುಗ್ತಿರ್ಬೇಕು ಜೀವನ್ಯಾಗ. ಇದು ಬಾಜು ರೋಡ್ ಐತಲ್ಲ ಈಗ ಹತ್ತಿಸೋದು ನಾನು, ಹೆಂಗೆ ಹೈಟ್ ಐತಂದ್ರೆ ಹೇಳ್ಬಾರ್ದು ನಿಮಗೆ. ಗೋಪ್ರೋನೇ ಕಾಣಂಗಿಲ್ಲ, ಯಾಕಪ್ಪ ಅಂದ್ರೆ ಅದು ಒಂಥರ ಆಗ್ತೈತಿ ಗೋಪ್ರೋ, ಅದಕ್ಕೋಸ್ಕರ ನಿಮಗೆ ಕಾಣಂಗಿಲ್ಲ. ಒಮ್ಮೆಲ್ಕನ ಹಿಂಗೆ ಸೆವೆಂಟಿ ಏಯ್ಟಿ ಡಿಗ್ರಿ ಹಂಗೆ ಹೈಟ್ ಐತಿ, ಒಮ್ಮೆಲ್ಕನ ಎದೆ ಮೇಲೆನೇ ಐತದು. ಬರ್ರಿ ನಾವು ಬಂದಾತು ಸುರತ್ಕಲ್ ಬೀಚ್. ಅಲ್ಲೇ ಯಾರಾದ್ರೆ ಹೊಸಬರ ಮಂಗ್ಳೂರಿಗೆ ಬಂದ್ರಂದ್ರೆ ಈ ಸಲ ಈ ಬೀಚಿಗೆ ಒಂದು ವಿಸಿಟ್ ಮಾಡಿ ಹೋಗ್ರಿ, ಹೆಂಗೈತೆ ಅಂತೇಳಿ. ಇದು ದೇವಸ್ಥಾನ ಅದು ಲೆಫ್ಟ್ ಸೈಡ್ ಇದೆ, ಮತ್ತು ಇಲ್ಲೇ ಬೀಚ್ ಬಂತು ನೋಡ್ರಿ. ಅಲ್ಲೇ ಮುಂದೆ ಅದ ಅದ ಹೆಂಗೈತೆ ನೋಡ್ರಿ ಮುಂದೆ ಮ್ಯಾಲೆ ಕಾಣೋದು, ಸೈಕ್ ಐತಿ. ಟವರ್ ಟವರ್ ಮಸ್ತ್ ಐತಲ್ಲ. ಬರ್ರಿ ಗೈಸ್, ನಮ್ಮ ಬೈಕೆಲ್ಲ ಹಚ್ಕೇಶ್ ಹೋಗೋಣಂತ. ಎಸ್ ಗೈಸ್, ನಾವು ಇಲ್ಲಿ ಬೀಚಿಗೆ ಬಂದಿವಿ. ಅಲ್ಲಿ ಇಟ್ಟು ಕ್ಯಾಶ್ ಬಂದೆ. ನನ್ನ ತಲೆ ನೋಡಬೇಡ್ರಿ, ಯಾಕಂದ್ರೆ ತಲೆ ಕೂದಲಿಲ್ಲ, ಎಲ್ಲ ತಗ್ಸಿನ ಮೊನ್ನೆ. ಬರ್ರಿ ನಿಮಗೆ ಬೀಚ್ ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಮ್ಯಾಗ ಹೋಗ್ತೀನಿ, ಹತ್ತೀನಿ ಮ್ಯಾಲೆ ಹೋಗಿ ಕುಂದಿರ್ತೀನಿ, ಮತ್ತು ಅಲ್ಲಿಂದ ನಿಮಗೆಲ್ಲ ಬೀಚ್ ತೋರಿಸ್ತೀನಿ. ಆರು ಗಂಟೆಗೆ ಬಂದವ್ರು ಒಂದು ಏಳು ಗಂಟೆ ಮಟ್ಟ ಇಲ್ಲೇ ಕುಂತೀವಿ. ಈಗ ಇಲ್ಲಿಂತ್ರ ಹೋಗ್ತೀವಿ ಮನೆಗೆ. ಭಾಳ ಕತ್ತಲ ಆತು, ಮೋಸ್ಟ್ಲಿ ಎಂಟು ಆತ, ಎಂಟು ಗಂಟೆ ಆತು. ಈಗ ಇಲ್ಲಿಂತ್ರ ಮನೆಗೆ ಹೋಗೋನು ಬರ್ರಿ, ನಿಮಗೆ ಬೈಕ್ ಮೇಲೆ ಸಿಗ್ತೀನಿ. ಇಲ್ಲಿಂತ್ರ ಬಂದೀವಿ ನಾವು. ಏ ಬಿದ್ರು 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 ಗುಂಡಿಗೆ ಬೀಳ್ತಿದ್ರು ನೋಡ್ರಿ ಅಲ್ಲಿ ಗುಂಡಿ.
ನೋಡಿ ಅವ್ರು ಇಲ್ಲಿ ಕುಂತಾರಲ್ಲೇ
ಅವರ ಹಿಂದೆ ಗಾಯ್ಸ್ ಅಲ್ಲೊಂದು ಸ್ಕೂಟಿ ಗುಂಡಿನ್ಯಾಗ ಬೀಳ್ತ.
ಶಾಕ್ ಅದಲ್ಲಿ.
ಹಾಂ
ಕಾರ್ ಬಂತಂತ ತಿಳ್ಕೊಂಡ್ ಅನ್ಸತ್ ನೋಡು.
ಆ ಡೌಟ್ ಹಂಗೆ ಇದ್ದಿರ್ಬೋದು ನನಗೂ.
ಹಾ,
ಆ ಕಾರ್ ಬಂದಂತ ಹೇಳಿ ಸೈಡ್ ತಗೊಂಡನ.
ಇಳಿಬೇಕಿತ್ತು, ಇದು ಗುಂಡಿಗೆ ಮಗುರ್ಬೇಕಿತ್ತು.
ಗುಂಡಿಗೆ ಬಿದ್ದಿದ್ರೆ ಒಳ್ಳೆ ಗೆಚ್ಚ ಫೋಟೋ ಸಿಕ್ತಿತ್ತು ನನಗೆ.
ವಿಡಿಯೋ ವಿಡಿಯೋ ಬಂತ ಅದು.
ವಿಡಿಯೋ ಬಂದೈತಿ ಮತ್ತ.
ಹಾ, ಕಂಟೆಂಟ್ ಸಿಕ್ತು.
ಅವ್ರೊಂದು ಸ್ಕೂಟಿನವ್ರು
ಓ, ಈ ಗಾಡಿ ನೋಡಿ ಶಾಕ್ ಆದ್ರಂತ.
ಹಂಗ ಹಂಗಲ್ಲ, ಅಲ್ಲೊಂದು ಸ್ಕೂಟಿನವ್ರು ಬರತ್ತಿದ್ರ ಒಮ್ಮಿಲ್ಕೆನ ನಂದು ಗಾಡಿ ಫೋಕಸ್ ನೋಡ್ಕೆ ಒಮ್ಮಿಲ್ಕೆನ ಹಿಂಗೆ ತೆಳಗ್ ಗುಂಡಿನಾಗ ಇಳಿಸ್ಬಿಟ್ಟಿದ್ರ ಗಾಡಿ. ಹೆಂಗೈತ್ಲೆ ಕಂಟೆಂಟ್ ಸಿಕ್ತಿಲ್ಲ ನಮಗೆ, ಗಾಡಿ ನೋಡ್ಕೆ ಸಂಜೆ ಬಿಟ್ಟಾರ ಅವ್ರು. ಅಂತೂ ಇಂತೂ ಗಾಯ್ಸ್ ಬಂದಿದ್ದಕ್ಕೂ ಸ್ವಾರ್ಥಕ ಆತಂತ ಹೇಳ್ಬೋದು ನಾನು. ಬೀಚ್ನಾಗ ಇರೋ ಜನ ಕಮ್ಮಿನ, ನಾವು ಎಷ್ಟು ಎಂಟು ಗಂಟೆ ತನಕ ಇದ್ದು ಬಂದೀವಿ. Let's go guys, ಹೋಗುನಿಗೆ ಮನೆಗೆ ಮನೆಗೆ ಹೋಗಿ ಒಂದು ಆರಾಮ್ಸೆ ಒಂದು ಒಳ್ಳೆ ವಿಡಿಯೋ ಎಡಿಟ್ ಮಾಡ್ತೀನಿ. ಶನಿವಾರ ದಿನ ಒಂದು ವಿಡಿಯೋ ಪೋಸ್ಟ್ ಮಾಡ್ಬೇಕು, ಹಂಗಂದ್ರೆ ರವಿವಾರ ದಿನ ನಿಮಗೆಲ್ಲರಿಗೆ ತೋರಿಸ್ಬೋದು ನಾನು. ನಿಮಗೆಲ್ಲರಿ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗೈತಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ and share and subscribe. Thanks for watching guys. ಮುಂದೋಗ್ಲಿ, video ಮಾಡ್ತೀನಿ ಹೋಗಿ ನಿಂದು.